ಅದೇ ಒಂದು ಗಾಡಿ ಕಳಿಸಿದ್ರಲ್ಲ, ಯಾವ್ದು ಈಕೋನ್ ಅದು?
ಹೌದು ಸರ್, eeco ಸರ್.
ಯಾವ್ದು ಮಾಡಲು?
ಅದು 2019 ಮಾಡಲ್ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಎರಡನೇ ಓನರ್ ಸರ್, ಈಗ ತೊಗೊಳೋರು ಮೂರನೇ ಓನರ್ ಸರ್.
ನೀವು ಎರಡನೇ ಓನರಾ?
ಹ್ಞೂ ಸರ್.
ಎಷ್ಟು ಕಿಲೋಮೀಟರ್ ಎಷ್ಟು ಹೊಡಿದೆ ಗಾಡಿ?
ಅದು 41,000 ರನ್ನಿಂಗ್ ಸರ್.
ಬರೀ 41?
ಬರೀ 41 ಸರ್.
ಹಾಂ ಹಾಂ, ಪೆಟ್ರೋಲ್ ಒಂದೇನಾ ಏನಾದರೂ LPG, CNG?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್ ಸರ್.
ಬರೀ ಪೆಟ್ರೋಲಲ್ಲೇ ಓಡ್ತಿದೆ ಗಾಡಿ ಈಗ?
ಹೌದು ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
ಇದು 5 ಸೀಟರ್ ಸರ್ ಗಾಡಿ.
5 ಸೀಟ್ರ್ ಅಂದರೆ AC ಬರುತ್ತಾ?
ಹಾಂ, AC ಅದ ಸರ್.
ಓಕೆ, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಸೀಟ್ ಇದೆಯಾ ಅಥವಾ ಏನು ಡಬಲ್ ಮಾಡಿಸ್ಯಾರ 7 ಸೀಟ್ರ್ ಟೈಪು?
ಇಲ್ಲ ಸರ್, ಎರಡು ಸೀಟ್ ಹಾಕಿದ್ದಾರೆ, ಇಡೂಲ್ನಾಗ ಹಾಕೀನಿ ಸರ್.
ಹಾಂ ಹಾಂ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಸರ್, 80% ಮೇಲೆ ಅದಾವೆ ಸರ್.
80% ಮೇಲಿದ್ದಾವೆ.
ಹೌದು ಸರ್.
ಸ್ಟೆಪ್ನಿ ಐತಾ?
ಹಾಂ, ಆಯ್ತು ಸರ್, ಸ್ಟೆಪ್ನಿ ಅದೇ ರೀ.
ಓಕೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಒಂದು 6-6.5 ತಿಂಗಳ ಮೇಲೆ ಇದೆ ಸರ್.
ಒಂದು 6 ತಿಂಗಳ ಮೇಲೆ ಇದೆಯಾ?
ಹಾಂ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಏನಿಲ್ಲ ಸರ್, ಏಕ್ದಮ್ ಎಲ್ಲ ಕಂಡೀಷನ್, ಫುಲ್ ಕಂಡೀಷನ್ ಸರ್.
ಏನು ಟಿಂಕರಿಂಗ್ ಕೆಲಸ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಎಲ್ಲ ಓಕೆ ಸರ್, ಕಂಪ್ನಿ ಅದಾವ ರೀ ನೂರಿ.
ಹಾಂ, ಓಕೆ, ಈಗ ಗಾಡಿದಂಗಾರೆ ಏನು ಖರ್ಚಿಲ್ಲ?
ಇಲ್ಲ ಸರ್, ಏನಿಲ್ಲ ಸರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ, ಆ ಥರ ಏನಿಲ್ಲ ರೀ. ಸುಮ್ಮ ಸಣ್ಣ ಪುಟ್ಟ ಮಾಡ್ಸಿದೇವೆ ರೀ, ಕೂಲಿಂಗು ಆ ಥರ ಸಣ್ಣ ಪುಟ್ಟ ಇದು ಸ್ಪೀಕರ್ ಪೀಕರ್ ಅವು ಇವು ಕೊಡ್ತೀವಿ ರೀ.
ಹ್ಞೂ ಹ್ಞೂ ಅಂದರೆ ಬಂಪರು ಟಾಪ್ ಆ ಥರ ಏನು ಹಾಕಿಲ್ಲ?
ಆಯ್ತಲ್ಲ ಸರ್, ಬಂಪರ್ ಇದೆ ರೀ.
ಹ್ಞೂ
ಬಂಪರ್ ಇಲ್ಲ ರೀ, ಹಿಂದೆ ಇದು ಅದ ರೀ, ಅದಕ್ಕೇನು ಏನೋ ಥರ ಅಲ್ಲ ರೀ, ಗಾರ್ಡ್ ಥರ ಮ್ಯಾಲೆ ಕ್ಯಾರಿಯರ್ ಇದೆ ರೀ.
ಹ್ಞೂ ಹ್ಞೂ ಸರಿ ಸರ್, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ ಸರ್, ಕ್ಯಾಶ್ ಇದೆ ಸರ್.
ಫುಲ್ ಕ್ಯಾಶಾ?
Full cash sir.
Okay, RC card ಎಲ್ಲ ಒರಿಜಿನಲ್ ಇದಾವಾ?
ಅದಾವೆ ಸರ್, ಎಲ್ಲ ಅದಾವೆ.
ಓಕೆ, ಗಾಡಿ ಇರೋದೆಲ್ಲಿದು?
ಇದು ಬಿಜಾಪುರ ಸರ್.
ಬಿಜಾಪುರ ಸಿಟಿನಾ?
ಕೋರ್ಟ್ ಎದುರುಗಡೆ ಸರ್.
ಸಿಟಿಯಲ್ಲೇನಾ?
ಹಾಂ, ಸಿಟಿಯಲ್ಲಿ ಮೇನ್ ಸಿಟಿ ಸರ್, ಕೋರ್ಟ್ ಎದುರುಗಡೆ ಇದೆ ಸರ್.
ಯಾವುದು?
ಕೋರ್ಟ್ ಎದುರುಗಡೆ ರೀ, ನ್ಯೂ ಕೋರ್ಟ್.
ಓಕೆ, ಹೊಸ ಕೋರ್ಟು ಎದುರುಗಡೆ.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಅದು 4.70 ಹೇಳ್ತೀವಿ ಸರ್.
ಹಾಂ,
ಏನು ಒಂದು ಚೂರು ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಓಕೆ, 4,70,000 ಹೇಳ್ತಿದ್ರೆ ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ಕಡಿಮೆ ಆಗತ್ತೆ ಸರ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದೇ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಎಕ್ಸ್ಟ್ರಾ ಮಾಹಿತಿ ಬೇಕು ಅಥವಾ ಇನ್ನೂ ಏನಾದರೂ ಡೌಟ್ಸ್ ಇತ್ತಂದರೆ ಅವ್ರು ಕೂಡ ಕೇಳ್ಕೊಂಬಿಟ್ಟು ನೀವು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯ್ತಂದರೆ ವ್ಯವಹಾರಕ್ಕೆ ಕುಂತಾಗ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆನೂ ಆಗ್ಬೋದು. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಕಾಲ್ ಮಾಡಿದ್ರೆ ನಾವು ಕೂಡ ರಿಸೀವ್ ಮಾಡೋದಿಲ್ಲ. ನಿಮಗೆ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಸೇಲ್ಗಿರೋ ಫೋಟೋಸು ಒಂದು ಐದಾರು ಫೋಟೋಸ್ನ ಈ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.